வெள்ள வேலை வேதோமா

Thank you. Thank you. Thank you. thank you thank you thank you bye bye, bye. ಕಳೆದೆರಡು ದಿವಸಗಳಿಂದ ನಡೆದಂತಹ ಒಂದು ಘಟನೆ ಇಡೀ ರಾಜ್ಯ ರಾಷ್ಟ ತಲೆ ತಗ್ಗಿದಂತ ಕೆಲಸ ಯಾವುದೇ ಅಪರಾಧವನ್ನು ಮಾಡದೆ ಕೆಲವು ಷಡ್ಯಂತ್ರ ಕೆಲವು ಕಿದೂರಿಗಳಿಂದ ನಮ್ಮನ್ನು ಎದುರಿತ ಜೈಲಿನಲ್ಲಿಡಲಾಯಿತು ವಸುದೇವ ಜಸುದನ ಮಗನೇ ಹುಟ್ಟಿದ್ದು ಜೈಲಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅಲ್ಲಿಗೆ ಹೋಗಿ ಬಂದದ್ದು ನಮ್ಗೇನು ನೋವು ಅನ್ಸಲಿಲ್ಲ ಯಾಕಂತ ಹೇಳಿದ್ರೆ ಇವತ್ತು ಶ್ರೀಕೃಷ್ಣ ಪರಮಾತ್ಮ ಹೊರಗೆ ಬಂದಾಗಿದೆ ಮುಂದಿನ ದಿನಗಳಲ್ಲಿ ದುಷ್ಟರ ಸಂವಾರ ಖಂಡಿತವಾಗಿ ನಡೆಯಿದೆ ಯಾವುದೇ ಸಮಾಜದ ವಿರೋಧಿ ಯಾವುದೇ ವ್ಯಕ್ತಿಗಳ ವಿರೋಧ ಯಾವುದೇ ಧರ್ಮದ ವಿರೋಧ ನಾವು ಮಾತಾಡಿದವರಲ್ಲ ಬರೇ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಂತ ಅತ್ಯಾಚಾರಿಗಳ ದಮನ ಆಗಬೇಕು ಆ ಅತ್ಯಾಚಾರಿಗಳು ಯಾರು ಅನ್ನುವಂಥದ್ದು ತಿಳಿಬೇಕು ಅನ್ನುವಂಥ ದೃಷ್ಟಿಯಿಂದ ಹೋರಾಟ ಮಾಡಿಕೊಂಡು ಬಂದಿದ್ದೇವೆ ಇವತ್ತು ರಾಜ್ಯಕ್ಕೆದವರ ಕೈಯಾಲುಗಳಾಗಿ ಅತ್ಯಾಚಾರಿಗಳ ಕೈಯಾಲುಗಳು ರಾಜ್ಯಕ್ಕೆದವರಾಗಿ ಇವತ್ತು ಇಡೀ ಇಲಾಖೆ ವ್ಯವಸ್ಥೆಯನ್ನು ಪೊಲೀಸ್ನವರು ನಿನ್ನೆಯಿಂದ ಎಷ್ಟು ಶ್ರಮ ಪಡ್ತಾ ಇದ್ದಾರೆ ನಮಗೆ ಯಾವುದೇ ರೀತಿಯ ಧಕ್ಕೆಯಾಗದೆ ಸಮಾಜದ ಮುಂದೆ ಮಹಿಷೆತ್ತಿ ತಂದು ನಿಲ್ಬೇಕ ನಿಲ್ಲಿಸಬೇಕು ಅನ್ನುವಂತಹ ಕೆಲವೇ ಕೆಲವು ರಾಜಕೀಯ ವ್ಯಕ್ತಿಗಳ ಪಿತೂರಿಯಿಂದ ಆದಂತಹ ಒಂದು ದಿನದ ನೌಟಂಕಿ ಬಂಧನದ ಯಾತ್ರೆ ಇಲ್ಲಿಗೆ ಬೇಜಾರಾಗೋದು ನಾವು ಮುಂದಿನ ದಿನಗಳಿಗೆ ಉತ್ತರ ಕೊಟ್ಟೆ ನಾನು ಈ ಹೊತ್ತಿನಲ್ಲಿ ಏನಂತ ಹೇಳಿದ್ರೆ ಇಡೀ ದೇಶವೇ ಸಲ್ಲನಗೊಂಡಿದೆ ಈ ವಿಚಾರವನ್ನು ಎಲ್ಲೆಲ್ಲೋ ಕೊಂಡೋಗಿ ಏನೇನೋ ಏನೇನು ಉದ್ರಿಕ್ತವಾಗಿ ಜನಗಳನ್ನ ಮಾಡ್ಕೊಳ್ತದೆ ಯಾಕಂತ ಹೇಳಿದ್ರೆ ಇವತ್ತು ಎಸ್ಐಟಿ ತನಿಖೆ ಆಗ್ತಾ ಇದೆ ಅತ್ಯಾಚಾರಿಗಳು ಯಾರು ಸಣ್ಣ ಸಣ್ಣ ಹೆಣ್ಮಕ್ಕಳನ್ನು ಬ್ರೂಟಲ್ ರೇಪ್ ಮಾಡಿದವರು ಯಾರು ತನಿಖೆ ನಡೀತದೆ ಎಸ್ಐಕ್ತಿಯನ್ನು ನಿಲ್ಲಿಸಿಕೋಸ್ಕರ ಈ ಒಂದು ಕೆಲಸ ಷಡ್ಯಂತ್ರ ನಡೀತಾ ಇದೆ ಅದಕ್ಕೋಸ್ಕರ ನಮ್ಮ ಯಾವುದೇ ಕಾರ್ಯಕರ್ತರು ಕಿಂಚಿತ್ತು ಎದುಗುಂದದೆ ಮುಂದಿನ ದಿನಗಳಲ್ಲಿ ಧೈರ್ಯವನ್ನು ಸಂವತ್ನದಲ್ಲಿ ಅಣ್ಣಪ್ಪನ ಮಂಜುನಾಥನ ಸತ್ಯ ಇದೆ ನಾವು ನಂಬುವಂತ ಎಲ್ಲರ ಮನೆಗಳನ್ನು ಆ ಅಂತ ತಿಳ್ಕೊಂಡು ಯಾವುದೇ ರೀತಿಯಲ್ಲಿ ಯಾವ ರೀತಿ ಅತ್ಯಾಚಾರಿಗಳ ಫಲ ಇರುವಂತವರು ಯಾವುದೇ ರೀತಿಯಲ್ಲಿ ಉತ್ತರ ಕೊಡಲಿ ನಾವು ಅದಕ್ಕೆ ತಿರುಗೇಟುಕೊಳ್ಳಲಿಕ್ಕಿಲ್ಲ ನ್ಯಾಯ ಸಿಗುವ ತನಕ ನಾವು ಸುಮ್ಮನೆ ಇರಬೇಕು ಜಾಸ್ತಿ ದಿನ ಇಲ್ಲ ಇನ್ನು ಆದಷ್ಟು ಬೇಗ ಧರ್ಮಸ್ಥಳದಲ್ಲಿ ಆದಂತ ಅತ್ಯಾಚಾರ ಕೊಲೆ ಪ್ರಕರಣಗಳಿಗೆ ಮುಂದಿನ ದಿನದಲ್ಲಿ ಒಳ್ಳೆಯ ರೀತಿಯ ತೀರ್ಮಾನ ಬಂದೇ ಬರ್ತದೆ ಅನ್ನುವಂಥ ಆತ್ಮವಿಶ್ವಾಸ ನಮ್ಗೆಲ್ಲರಿಗೂ ಇರಬೇಕು ಇವತ್ತು ಇಲ್ಲಿಂದೇ ತಾವೆಲ್ಲ ನಿರ್ಮಾಣ ಮಾಡಬೇಕು ಯಾಕಂತ ಹೇಳಿದ್ರೆ ಆದಂತ ಕೆಲವು ಬೆಳವಣಿಗೆಗಳು ಮುಂದೆ ಬೇರೆ ಯಾವುದೋ ರೀತಿ ದಿಕ್ಕನ್ನು ಪಡ್ಕೊಳ್ಳೋದು ಬೇಡ ಅನ್ನುವಂಥ ದೃಷ್ಟಿಯಿಂದ ನಿಮಗೆಲ್ಲರಿಗೂ ಬಂದಿರುತ್ತ ಇಲ್ಲಿ ತನಕ ಒಳ್ಳೆ ಒಂದು ವಿಷಯ ಅಂತ ಹೇಳಿದ್ರೆ ಸೌಜನ್ಯನ ಹೋರಾಟವನ್ನು ಯಾವ ಯಾವಾಗ ಯಾವ ಯಾವ ಪಿತೂರಿ ನಡೆಸಿ ಷಡ್ಯಂತ್ರ ನಡೆಸಿ ಅದನ್ನು ಮುಚ್ಚಿಸಲಿಕ್ಕೆ ಯಾರ್ಯಾರು ಶ್ರಮ ಪಡ್ತಾರೋ ಅವರಿಗೆ ನಿಜವಾಗಿ ಮಂಗಳಾರತಿ ಆಗಿರಲಿದೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಉಡುಪಿ ಜಿಲ್ಲೆಯ ಇಡೀ ವಕೀಲರ ಒಂದು ಸಂಘ ಪೂರ್ತಿ ನಮ್ಮ ಜೊತೆ ಇತ್ತು ಇಡೀ ವಕೀಲರು ನೂರಾರು ವಕೀಲರು ಒಗ್ಗಟ್ಟಾಗಿ ನಮ್ಮನ್ನು ರಕ್ಷಣೆ ಮಾಡಿ ನಮ್ಮ ಮನೆಗೆ ಬಿಟ್ಟು ಕಲಿಸಿದ್ದಾರೆ ಆ ಎಲ್ಲ ವಕೀಲರ ತಂಡಕ್ಕೆ ಆ ಸತ್ಯವಂತ ನ್ಯಾಯವಂತ ಧರ್ಮವಂತ ವಕೀಲರ ತಂಡಕ್ಕೆ ನಾನು ದೀರ್ಘದನ್ನ ನಮಸ್ಕಾರ ಮಾಡಿ ನನ್ನ ಒಂದು ಅಭಿನಂದನೆ E yeah!